ನಮಸ್ತೆ ಸ್ನೇಹಿತರೆ, ಮಿಥುನ ರಾಶಿಯವರಿಗೆ ನವೆಂಬರ್ 2025ರ ಮಾಸ ಭವಿಷ್ಯ ಹೇಗಿದೆ? ಮಿಥುನ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಈ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಿಥುನ ರಾಶಿ ನವೆಂಬರ್ 2025ರ ಮಾಸ ಭವಿಷ್ಯ ಹೀಗಿದೆ ನೋಡಿ. ನವೆಂಬರ್ 2025ರಲ್ಲಿ ಮಿಥುನ ರಾಶಿಯವರಿಗೆ ವೃತ್ತಿಯಲ್ಲಿ ಪ್ರಗತಿ, ಹಣಕಾಸಿನಲ್ಲಿ ಸ್ಥಿರತೆ, ಸಂಬಂಧಗಳಲ್ಲಿ ಸಹಕಾರ ಮತ್ತು ಆರೋಗ್ಯದಲ್ಲಿ ಜಾಗೃತಿಯ ಅಗತ್ಯವಿದೆ. ಮುಖ್ಯವಾಗಿ ಉದ್ಯೋಗ ಮತ್ತು ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ, ಈ ತಿಂಗಳು ವೃತ್ತಿಪರ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಉತ್ತಮ ಸಮಯ. ನೀವು ಇತ್ತೀಚೆಗೆ ಹಾಕಿರುವ ಶ್ರಮಕ್ಕೆ ಶ್ಲಾಘನೆ ಅಥವಾ ಪ್ರೋತ್ಸಾಹ ದೊರೆಯುವಂತಹ ಸಂದರ್ಭಗಳು ಕಂಡುಬರ್ತವೆ. ಉದ್ಯೋಗದಲ್ಲಿ ಬದಲಾವಣೆ ಬಯಸುತ್ತಿರುವವರು ತಿಂಗಳ ಕೊನೆಯ ವಾರದಲ್ಲಿ ಪ್ರಯತ್ನಿಸಿದರೆ ತುಂಬ ಉತ್ತಮವಾಗಿರ್ತದೆ. ಹಾಗೆಯೇ ಹೊಸ ಪ್ರಾಜೆಕ್ಟ್ ಅಥವಾ ನಿಮ್ಮ ಹೊಸ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಪಾತ್ರ ತುಂಬ ಮಹತ್ವಪೂರ್ಣವಾಗಿರ್ತದೆ. ಸಹೋದ್ಯೋಗಿಗಳಿಂದ ಸಹಕಾರ ಸಿಗುವಂತಹ ಸಾಧ್ಯತೆಯೂ ಕೂಡ ಇದೆ. ಇನ್ನು ಹಣಕಾಸು ಮತ್ತು ಆರ್ಥಿಕ ಸ್ಥಿತಿಗತಿಗೆ ಬಂದರೆ, ಹಣಕಾಸಿನ ಸ್ಥಿತಿಗತಿ ಸ್ಥಿರವಾಗಿರ್ತದೆ. ಹಾಗೆ ಆದಾಯ ಮತ್ತು ಖರ್ಚು ಸಮಬಲದಲ್ಲಿ ಇಡಲು ಯೋಚನೆ ಮಾಡುವುದು ತುಂಬ ಅಗತ್ಯವಾಗಿರ್ತದೆ. ಹೂಡಿಕೆಗಳಲ್ಲಿ ಜಾಗೃತೆಯಿಂದ ನಡೆದುಕೊಳ್ಳಿ. ಸಮಯ ಸರಿಯಾಗಿದೆ, ಆದರೆ ಯಾವುದೇ ರೀತಿಯಂತಹ ಹೂಡಿಕೆ ಮಾಡುವಾಗ ಆತುರ ಮಾಡುವುದು ಒಳ್ಳೆಯದಲ್ಲ. ತುಂಬ ಯೋಚನೆ ಮಾಡಿ ಹೂಡಿಕೆ ಮಾಡುವುದು ತುಂಬ ಉತ್ತಮವಾಗಿರ್ತದೆ. ಹಾಗೆ ಬಾಕಿ ಹಣ ವಸೂಲಿ ಆಗುವಂತಹ ಸಾಧ್ಯತೆಯೂ ಇದೆ. ನಿಮ್ಮ ಯಾವುದೇ ರೀತಿಯಾದ ಹಿಂದಿನ ಬಾಕಿ ಇಂತಹ ಹಣಗಳು ಬರುವಂತಹ ಸಾಧ್ಯತೆ ಕೂಡ ಈ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಹೊಸ ಹಣದ ಮೂಲಗಳ ಬಗ್ಗೆ ಯೋಚಿಸುವುದಕ್ಕೆ ತುಂಬ ಉತ್ತಮ ಸಮಯವಾಗಿರ್ತದೆ. ಇನ್ನು ಕುಟುಂಬ ಮತ್ತು ಸಂಬಂಧಗಳ ವಿಚಾರಕ್ಕೆ ಬಂದರೆ, ಕುಟುಂಬದಲ್ಲಿ ಸೌಹಾರ್ದಮಯ ವಾತಾವರಣ ಇರುತ್ತದೆ. ಸಂಬಂಧಿಕರ ಜೊತೆ ಹೆಚ್ಚು ಸಮಯ ಕಳೆಯುವುದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡ್ತದೆ. ಹಾಗೆ ದಾಂಪತ್ಯ ಜೀವನ ಸುಗಮವಾಗಿರ್ತದೆ. ಪ್ರೇಮ ಸಂಬಂಧಗಳು ಗಂಭೀರತೆಗೆ ತಲುಪಬಹುದು. ಆದರೆ ಕೆಲವು ಅಪೇಕ್ಷೆಗಳು ಪೂರೈಸಲಾಗದಿದ್ದರೆ ಚಿಕ್ಕ ಚಿಕ್ಕ ಭಿನ್ನಾಭಿಪ್ರಾಯಗಳು ಬರುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಒಳ್ಳೆಯ ರೀತಿಯಂತಹ ಒಂದು ಸಂವಹನ ಅಂತೀವಲ್ವ, ಅಂದರೆ ಮಾತುಕತೆ ಇಟ್ಟುಕೊಳ್ಳೋದು ತುಂಬ ಉತ್ತಮಕರವಾಗಿರ್ತದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ದೈಹಿಕ ಆರೋಗ್ಯ ಉತ್ತಮವಾಗಿದ್ದರೂ ಮಾನಸಿಕ ಒತ್ತಡ ಬರುವಂತಹ ಸಂದರ್ಭಗಳು ಕಂಡುಬರ್ತವೆ. ನಿದ್ರೆ ಕಡಿಮೆ ಆಗುವುದು, ತಲೆನೋವು, ದಿಗ್ಭ್ರಮೆ ಅನುಭವಿಸುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಹೆಚ್ಚಿನ ವಿಶ್ರಾಂತಿ ಅಗತ್ಯವಿದೆ. ಯೋಗ ಅಥವಾ ಪ್ರಾಣಾಯಾಮ ಆರಂಭಿಸಿದರೆ ಲಾಭದಾಯಕವಾಗಿರ್ತದೆ. ಹಾಗೆಯೇ ಆಹಾರ ಕ್ರಮದಲ್ಲಿ ಸರಿಯಾದ ಕ್ರಮ ಪಾಲಿಸುವುದು ಶ್ರೇಯಸ್ಕರವಾಗಿರ್ತದೆ. ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಬುಧವಾರದಂದು ಹಸಿರು ಬಟ್ಟೆ ಧರಿಸಿ ತುಳಸಿಗೆ ನಮನ ಮಾಡುವುದು ತುಂಬ ಉತ್ತಮಕರವಾಗಿರ್ತದೆ. ಹಾಗೆಯೇ ಓಂ ಬುಧಾಯ ನಮಃ ಅನ್ನೋ ಮಂತ್ರವನ್ನು ಪ್ರತಿದಿನ 11 ಬಾರಿ ಜಪಿಸಿ. ಹಿರಿಯರಿಂದ ಆಶೀರ್ವಾದ ಪಡೆದುಕೊಳ್ಳಿ. ವಿಶೇಷವಾಗಿ ತಂದೆ ಅಥವಾ ಗುರುಗಳಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ತುಂಬ ಲಾಭದಾಯಕವಾಗಿರ್ತದೆ. ಹಾಗೆ ನಿಮ್ಮಲ್ಲಿರುವಂತಹ ಅಹಂಕಾರ ಮತ್ತು ಆತುರದಿಂದ ಸ್ವಲ್ಪ ಮಟ್ಟಿಗೆ ದೂರವಿರಿ. ಇದರಿಂದ ದೂರ ಇರೋದ್ರಿಂದ ನಿಮ್ಮ ಶಾಂತಿ ನಿಮ್ಮ ಗೆಲುವಿಗೆ ದಾರಿ ತೋರಿಸುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ನವೆಂಬರ್ 2025ರ ತಿಂಗಳು ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಎಲ್ಲ ರೀತಿಯಲ್ಲೂ ಸಕಾರಾತ್ಮಕವಾಗಿ ಕಂಡುಬರಲಿದೆ. ವೃತ್ತಿಯಲ್ಲಿ ಕೂಡ ಬೆಳವಣಿಗೆ ಕಾಣುವಂತಹ ಸಾಧ್ಯತೆ ಇದೆ. ಹಣದಲ್ಲಿಯೂ ಕೂಡ ಸ್ಥಿರತೆ ಇದೆ. ಸಂಬಂಧಗಳಲ್ಲಿ ಒಗ್ಗಟ್ಟು. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗೃತಿ ವಹಿಸುವುದು ತುಂಬ ಉತ್ತಮವಾಗಿರ್ತದೆ. ನಿಮ್ಮ ತಾಳ್ಮೆ, ಯೋಜನೆ ಮತ್ತು ಶ್ರದ್ಧೆಯಿಂದ ಸಾಗಿದರೆ ನೀವು ಯಶಸ್ಸಿನ ದಾರಿಯನ್ನು ಕಂಡುಕೊಳ್ಳುತ್ತೀರಿ. ಹಾಗೆ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಹಳದಿ ಮತ್ತು ಹಸಿರು ಬಣ್ಣ. ಹಾಗೆಯೇ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ 5 ಮತ್ತು 6. ಸ್ನೇಹಿತರೆ, ಇನ್ನು ಹೆಚ್ಚಿನ ವಿಡಿಯೋ ಹಾಗೂ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು ಸ್ನೇಹಿತರೆ.